ಒಬ್ಬ ಒಂದು ರೀತಿ ಗೌರವ ರಾಜಕೀಯದಲ್ಲಿ ಗೌರವದಿಂದ ಬಂದ್ತಂಥ ವ್ಯಕ್ತಿ ಅಂಥ ವ್ಯಕ್ತಿ ಇವತ್ತು ನಮ್ಮನ್ನು ಗುಲಿದ್ದಾರೆ ಅವರ ಸಾವಿನಿಂದ ಭಾರತ ದೇಶಕ್ಕೆ ದೊಡ್ಡ ನಷ್ಟ ಆಗಿದೆ ಅವರ ಸಾವಿನ ದುಃಖವನ್ನು ಬರೆಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಅವರ ಕುಟುಂಬ ವರ್ಗದವರಿಗೆ ಪ್ರಾರ್ಥನೆ ಮಾಡ್ತೇನೆ ಮತ್ತು ಅವರ ಎಲ್ಲ ಸ್ನೇಹಿತರು ಅಭಿಮಾನಿಗಳು ಅವರೆಲ್ಲರಿಗೂ ಕೂಡ ಸಾವಿನ ದುಃಖವನ್ನು ಬರೆಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಸಿ ನೋಡಪ್ಪ ಅನ್ನಭಾಗ್ಯ ಕಾರ್ಯಕ್ರಮ ತಗೊಬಂದವರು ಮನಮೋಹನ್ ಸಿಂಗ್ ಅವರು ಫುಡ್ ಸೆಕ್ಯೂರಿಟಿ ಆಕ್ಟ್ ಅದನ್ನು ಜಾರಿ ಜಾರಿಗೆ ತಗೊಂಡ್ಬಂದವರು ಅದನ್ನು ಜಾರಿ ಮಾಡಿದವರು ಮನಮೋಹನ್ ಸಿಂಗ್ ಅವರು ಯಾಕಂತಂದರೆ ಈ ದೇಶದಲ್ಲಿ ಬಡತನ ಇದೆ ಅದರಿಂದ ಎಲ್ರಿಗೂ ಕಡಿಮೆ ದರದಲ್ಲಿ ಆಹಾರ ಸಿಕ್ಕಬೇಕು ಅಂತೇಳಿ ಮೂರು ರೂಪಾಯಿಗೆ ಸಿಕ್ಕಬೇಕು ಅಂತೇಳಿ ಇಡೀ ಬಡವರು ದೇಶದ ಬಡವರು ಮೂರು ರೂಪಾಯಿಗೆ ಸಿಕ್ಕಬೇಕು ಅಂತೇಳಿ ಕಾನೂನು ಮಾಡಿದವರು ಅದಕ್ಕೆ ಮೊದಲು ಈ ಕಾನೂನು ಇರಲಿಲ್ಲ நான் அவரு கானூன் மாதமே நானும் ஒன்று ரூபாய்க்கு அக்கி கொடத்தக்கானூனித்தடவிகிபிஎல் கார்டு ஹோல்டர்ஸ் ஒன்று ரூபாய் அக்கி கொடுத்து ஆமேலே அதனாயின் தகுந்தாக்கி ஃப்ரீயாக கொடி அது நிறைய ஏழு கேஜி கொட இவத்தூர் ಏನ್ ಮನ್ಮೋಹನ್ ಸಿಂಗ್ರ ನರೇಂದ್ರ ಮೋದಿಯವರು ಆಹಾರ ಕೊಡ್ತಾ ಇದ್ದಾರೆ ಐದು ಕೆಜಿ ಅಕ್ಕಿಯನ್ನು ಕೊಡ್ತಾ ಇದ್ದಾರಲ್ಲ ಅದು ಕೊಡಲಿಕ್ಕೆ ಕಾರಣಕರ್ತರು ಮನ್ಮೋಹನ್ ಸಿಂಗ್ ನಾನು ಕೊಡ್ಲಿಕ್ಕೆ ಕಾರಣಕರ್ತರು ಮನ್ಮೋಹನ್ ಸಿಂಗ್ ಫುಡ್ ಸೆಕ್ಯೂರಿಟಿ ಆಕ್ಟ್ ಕೊಡಲಿಕ್ಕೆ ಕೊಡ್ಲಿಕ್ಕೆ ಸೊ ಅವರು ಈ ದೇಶದ ಬಡವರು ನಿರುದ್ಯೋಗಿಗಳು ಅವರನ್ನು ಗಮನದಲ್ಲಿಟ್ಟುಕೊಂಡು ಅವರ ಹತ್ತು ವರ್ಷಗಳ ಅವಧಿಯಲ್ಲಿ ಕಾರ್ಯಕ್ರಮವನ್ನು ಚೆನ್ನಾಗಿತ್ತು ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಒಂದು ಎರಡು ಮೂರು ಸಾರಿ ಭೇಟಿ ಮಾಡಿದ್ದೆ ಆಮೇಲೆ ನಾನು ಮುಖ್ಯಮಂತ್ರಿ ಆದಾಗಲೂ ಕೂಡ ಅವರು ಪ್ರಧಾನಮಂತ್ರಿ ಆಗಿದ್ದರು ಯಾಕಂದರೆ ನಾನು ಎರಡು ಸಾವಿರದ ಹದಿಮೂರರಲ್ಲಿ ಆದರೆ ಅವರು ಎರಡು ಸಾವಿರದ ಹದಿನಾಲ್ಕರವರೆಗೂ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆಗಿದ್ದು ಅವ್ರು ಎರಡು ಸಾವಿರದ ನಾಲ್ಕರಲ್ಲಿ ಪ್ರಧಾನಮಂತ್ರಿ ಆಗಿದೆ ಆಮೇಲೆ ಪ್ರಧಾನಮಂತ್ರಿ ಸ್ಥಾನ ಮೇಲೂ ಕೂಡ ನಾನು ಬೆಂಗಳೂರಿಗೆ ಕರೆಸಿದ್ದೆ ಅವರು ಬೆಂಗಳೂರಿನಲ್ಲಿ ಕರ್ನಾಟಕದ ಆರ್ಥಿಕತೆ ಬಗ್ಗೆ ಮಾತಾಡಿದ್ದೆ ಅಫ್ಕೋರ್ಸ್ ಕರ್ನಾಟಕದ ಆಗ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಅವರು ಕರ್ನಾಟಕದ ಆರ್ಥಿಕತೆ ಚೆನ್ನಾಗಿದೆ ಅಂತೇಳಿ ಭಾಷಣ ಮಾಡಿದರು ಒಬ್ಬ ಆರ್ಥಿಕ ತಜ್ಞ ಶ್ರೇಷ್ಠ ಆರ್ಥಿಕ ತಜ್ಞ ಕರ್ನಾಟಕದ ಆರ್ಥಿಕತೆ ಚೆನ್ನಾಗಿದೆ ಅವ್ರ ಕಾರ್ಯಕ್ರಮಗಳು ಚೆನ್ನಾಗಿವೆ ರಾಜ್ಯ ಸರ್ಕಾರದ್ದು ಅಂತೇಳಿ ಅವತ್ತು ಅವ್ರ ಭಾಷಣದಲ್ಲಿ ಹೇಳಿದರು